ಅಜ್ಜನ ನೇಗಿಲು. ಕವನದ ಶೀರ್ಷಿಕೆ ಅಜ್ಜನ ನೇಗಿಲು. ಕವನ ರಚನೆಕಾರ ಪ್ರಹ್ಲಾದ ಡಿ.ಎಂ, ಸಂಶೋಧನಾ ವಿದ್ಯಾರ್ಥಿ, ಜಾನಪದ ಅಧ್ಯಯನ ವಿಭಾಗ, ಕನ್ನಡ ವಿಶ್ವವಿದ್ಯಾಲಯ, ಹಂಪಿ, ವಿದ್ಯಾರಣ್ಯ. ಹೊಟ್ಟೆ ಬಟ್ಟೆಗಾಗಿ ಚೋಮನ ಕನಸು ಗೇಣು ಭೂಮಿಯಲ್ಲಿ ತನ್ನ ಬದುಕಿನ ನೇಗಿಲು ಕಟ್ಟುವುದು. ಹೊಟ್ಟೆ ಬಟ್ಟೆಗಾಗಿ ಚೋಮನ ಕನಸು ಗೇಣು ಭೂಮಿಯಲ್ಲಿ ತನ್ನ ಬದುಕಿನ ನೇಗಿಲು ಕಟ್ಟುವುದು. ನನ್ನಜ್ಜ ರಟ್ಟೆಯ ಶಕ್ತಿಯಿಂದ ನೇಗಿಲು ಎಳೆಯುತ್ತಾ ಹಗಲಿರುಳು ಗೇಣು ಭೂಮಿಯನ್ನೇ ಉಳುವನು. ನನ್ನಜ್ಜ ರಟ್ಟಿಯ ಶಕ್ತಿಯಿಂದ ನೇಗಿಲು ಎಳೆಯುತ್ತಾ ಹಗಲಿರುಳು ಗೇಣು ಭೂಮಿಯನ್ನೇ ಉಳುವನು. ಸಂಸಾರ ಲೆಕ್ಕಾಚಾರದೊಳಗೆ, ಸಂಸಾರ ಲೆಕ್ಕಾಚಾರದೊಳಗೆ ಒಡೆಯನ ಸಾಲದ ಚಿಂತೆಯೊಳಗೆ, ಸಂಸಾರ ಲೆಕ್ಕಾಚಾರದೊಳಗೆ ಒಡೆಯನ ಸಾಲದ ಚಿಂತೆಯೊಳಗೆ, ಒಡೆಯನ ಸಾಲದ ಚಿಂತೆಯೊಳಗೆ. ಅವರಿವರ ಮನೆಯ ಜೀತದಾಳಾದ ನನ್ನಜ್ಜ, ಅವರಿವರ ಮನೆಯ ಜೀತದಾಳಾದ ನನ್ನಜ್ಜ ರಾತ್ರೋರಾತ್ರಿ ತಿರುಕನ ಕನಸಿನಂತೆ, ರಾತ್ರೋರಾತ್ರಿ ತಿರುಕನ ಕನಸಿನಂತೆ. ಗೇಣು ಭೂಮಿಗೆ ಒಡೆಯನಾದೇನೆಂಬ ಸುದ್ದಿ, ಗೇಣು ಭೂಮಿಗೆ ಒಡೆಯನಾದೇನೆಂಬ ಸುದ್ದಿ ರಕ್ತ ಎಪ್ಪುಗಟ್ಟಿದ ನನ್ನಜ್ಜನ ಮನೆಯ ನೇಗಿಲು, ರಕ್ತ ಎಪ್ಪುಗಟ್ಟಿದ ನನ್ನಜ್ಜನ ಮನೆಯ ನೇಗಿಲು. ನೊಗಕ್ಕೆ ಜೀವ ಕಳೆ ತಂದಿತೆಂದು, ನೊಗಕ್ಕೆ ಜೀವ ಕಳೆ ತಂದೀತೆಂದು ನೇಗಿಲ ನೊಗಕ್ಕೆ ನನ್ನಜ್ಜನೇ ಹೆಗಲು ಕೊಟ್ಟು, ನೇಗಿಲ ನೊಗಕ್ಕೆ ನನ್ನಜ್ಜನೇ ಹೆಗಲು ಕೊಟ್ಟು ಫಸಲು ಬೆಳೆದು ಮಕ್ಕಳಿಗೆ ತುತ್ತಿನ ಋಣ ತೀರಿಸಿದನು. ಮಕ್ಕಳಿಗೆ ಫಸಲು ಬೆಳೆದು ಮಕ್ಕಳಿಗೆ ತುತ್ತಿನ ಋಣ ತೀರಿಸಿದನು. ಅಜ್ಜನ ನೇಗಿಲು, ಅಜ್ಜನ ನೇಗಿಲು. ನನ್ನಜ್ಜನ ಕಾಲದ ಅಂದಿನ ದೇಶದ ರಾಜ, ನನ್ನಜ್ಜನ ಕಾಲದ ಅಂದಿನ ದೇಶದ ರಾಜ ಉಳುವವನೇ ಭೂಮಿಯ ಒಡೆಯ ಎಂದರು, ಉಳುವವನೇ ಭೂಮಿಯ ಒಡೆಯ ಎಂದರು. ಆದರೆ ಇಂದಿನ ರಾಜ ಕಾಸಿದ್ದವನೇ, ಆದರೆ ಇಂದಿನ ರಾಜ ಕಾಸಿದ್ದವನೇ ಭೂಮಿಯ ಒಡೆಯ ಎನ್ನುತ್ತಾನೆ, ಭೂಮಿಯ ಒಡೆಯ ಎನ್ನುತ್ತಾನೆ. ಅಂದು ಚೋಮನಂತ ಸಾವಿರಾರು ಜನರ ಕನಸು, ಅಂದು ಚೋಮನಂತ ಸಾವಿರಾರು ಜನರ ಕನಸು ಭೂಮಿಯಲ್ಲಿ ಉಳುಮೆ ಮಾಡುವುದೇ ಅಂತ್ಯ ಅಂತಿಮ ಆಸೆಯಾಗಿತ್ತು, ಅಂತಿಮ ಆಸೆಯಾಗಿತ್ತು. ಇಂದಿನ ರಾಜನ ಮನಸ್ಸು ಭೂಮಿಯನ್ನೇ ಕಸಿದುಕೊಳ್ಳಬೇಕೆಂಬ ಮಹದಾಸೆಯಾಗಿದೆ, ಮಹದಾಸೆಯಾಗಿದೆ. ನನ್ನಜ್ಜನ ತುಡಿತ ಮತ್ತೆಲ್ಲಿ ನನ್ನ ನೇಗಿಲನ್ನು ಮೂಲೆಗೆಸೆದು, ನನ್ನಜ್ಜನ ತುಡಿತ ಮತ್ತೆಲ್ಲಿ ನನ್ನ ನೇಗಿಲನ್ನು ಮೂಲೆಗೆಸೆದು ಜೀತಕ್ಕೆ ತುಳುತ್ತಾರೋ ಎನ್ನುವ ಆತಂಕ, ಜೀತಕ್ಕೇ ತುಳುತ್ತಾರೋ ಎನ್ನುವ ಆತಂಕ. ತನ್ನ ಸಿಟ್ಟನ್ನೇ ಗಟ್ಟಿ ಮಾಡಿಕೊಂಡು ನೀ ತಿನ್ನುವ ಅನ್ನ ನಾ ಸರಿಸಿದ, ತನ್ನ ಸಿಟ್ಟನ್ನೇ ಗಟ್ಟಿ ಮಾಡಿಕೊಂಡು ನೀ ತಿನ್ನುವ ಅನ್ನ ನಾ ಸರಿಸಿದ
ಸುರಿಸಿದ.
ಬೆವರ ಹನಿಯ ಫಲ, ಬೆವರ ಹನಿಯ ಫಲ. ತಾ ನಂಬಿರುವ ಭೂಮಿಯ ಕೆಸರನ್ನೇ ಮೈ ಕೈಗೆ ಮೆತ್ತಿಕೊಂಡು ಹೇಳಿದನು ಅಂದು, ತಾ ನಂಬಿರುವ ಭೂಮಿಯ ಕೆಸರನ್ನೇ ಮೈ ಕೈಗೆ ಮೆತ್ತಿಕೊಂಡು ಹೇಳಿದನು ಅಂದು, ಕೂಸೆ ನನ್ನ ಹೆಗಲಿಗೆ ನೊಗ ಹೊರಿಸಿದರೂ ಚಿಂತೆ ಇಲ್ಲ, ಕೂಸೆ ನನ್ನ ಹೆಗಲಿಗೆ ನೊಗ ಹೊರಿಸಿದರೂ ಚಿಂತೆ ಇಲ್ಲ, ತಾ ನಂಬಿರುವ ಗೇಣು ಭೂಮಿಯನ್ನು ಮಾಲೀಕನಿಗೆ ಕೊಡಲಾರೆಂದು, ತಾ ನಂಬಿರುವ ಗೇಣು ಭೂಮಿಯನ್ನು ಮಾಲೀಕನಿಗೆ ಕೊಡಲಾರೆನೆಂದು, ಕೊಡಲಾರೆನೆಂದು. ದೇಶವೇ ಅನ್ನದಾತನ ಋಣದಲ್ಲಿ ಮಣಿಯಾಗಿರುವಾಗ, ದೇಶವೇ ಅನ್ನದಾತನ ಋಣದಲ್ಲಿ ಮಣಿಯಾಗಿರುವಾಗ ಆ ಅನ್ನದಾತನ ಕೂಗು ಎಂದು ದೆಹಲಿಯ ಗಲ್ಲಿ ಗಲ್ಲಿಗಳಲ್ಲಿ ನಳಾಡುತ್ತಿದೆ. ಆ ಅನ್ನದಾತನ ಕೂಗು ಇಂದು ದೆಹಲಿಯ ಗಲ್ಲಿ ಗಲ್ಲಿಗಳಲ್ಲಿ ನಳಾಡುತ್ತಿದೆ. ಚೋಮ ಮತ್ತೆ ನೆನಪಿಗೆ ಬರುತ್ತಿದ್ದಾನೆ, ಚೋಮ ಮತ್ತೆ ನೆನಪಿಗೆ ಬರುತ್ತಿದ್ದಾನೆ. ನೇಗಿಲು ನೊಗ ಹೊತ್ತವರು ದೆಹಲಿಯ ಹೆದ್ದಾರಿಯಲ್ಲಿ, ನೇಗಿಲು ನೊಗ ಹೊತ್ತವರು ದೆಹಲಿಯ ಹೆದ್ದಾರಿಯಲ್ಲಿ, ಜೋಪಡಿಯೊಳಗೆ ಬಂಡಿಯೊಳಗೆ ನಕ್ಷತ್ರ ಎಣಿಸುತ್ತಿದ್ದಾರೆ, ಜೋಪಡಿಯೊಳಗೆ ಬಂಡಿಯೊಳಗೆ ನಕ್ಷತ್ರ ಎಣಿಸುತ್ತಿದ್ದಾರೆ. ಕೊರೆವ ಚಳಿಗೆ, ಕೊರೆವ ಚಳಿಗೆ ಸುರಿಯುವ ಮಳೆಗೆ ಮೈಯೊಡ್ಡಿ, ಕೊರೆವ ಚಳಿಗೆ ಸುರಿಯುವ ಮಳೆಗೆ ಮೈಯೊಡ್ಡಿ ಸಾರಿ ಸಾರಿ ಕೂಗಿ ಹೇಳುತ್ತಾರೆ, ನನ್ನ ಫಸಲಿಗೆ ನಾನೇ ಒಡೆಯನೆಂದು, ನನ್ನ ಫಸಲಿಗೆ ನಾನೇ ಒಡೆಯನೆಂದು. ಓ ರಾಜ, ನೀನು ನನ್ನ ರೊಟ್ಟಿಯ ಹುಂಡದಕ್ಕೆ, ಓ ರಾಜ, ನೀನು ನನ್ನ ರೊಟ್ಟಿಯ ಹುಂಡದಕ್ಕೆ ಎಂದು ನನ್ನ ವಿರುದ್ಧ ನಿಲ್ಲಲು ಶಕ್ತಿ ಇರುವುದು, ಎಂದು ನನ್ನ ವಿರುದ್ಧ ನಿಲ್ಲಲು ಶಕ್ತಿ ಇರುವುದು. ನನ್ನ ಅನ್ನದ ಋಣ ತೀರಿಸು, ಇಲ್ಲವೇ ನಿನ್ನ ಸಿಂಹಾಸನವನ್ನು ತ್ಯಜಿಸು, ಇಲ್ಲವೇ ನಿನ್ನ ಸಿಂಹಾಸನವನ್ನು ತ್ಯಜಿಸು. ಯಾರು ಬಲ್ಲರು ಆ ರೈತರ ಕೋಪದ ಬಿಸಿ ಉಸಿರು, ಯಾರು ಬಲ್ಲರು ಈ ರೈತರ ಕೋಪದ ಬಿಸಿ ಉಸಿರು. ಉಕ್ಕಿ ಹರಿಯಿತೊಮ್ಮೆ ನೊಂದ ಜೀವ ಎಷ್ಟೆಂದು ಸಹನೆಯಿಂದಿರಲು ಸಾಧ್ಯವೇ ನೀನು.